ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಬಸ್ ನಿಲ್ದಾಣದ ನಿರ್ಮಾಣ ಅವೈಜ್ಞಾನಿಕವಾಗಿದ್ದು ಬವಣೆಗಳ ತಾಣವಾಗಿದೆ. ತಂಗುದಾಣದಲ್ಲಿ ತಂಗಲಿಕ್ಕೆ ಆಗದೆ ಬಸ್ಗಾಗಿ ಪ್ರಯಾಣಿಕರು ಮಳೆಯಲ್ಲಿ ಬಿಸಿಲಲ್ಲಿ ಬಸ್ಗಾಗಿ ಕಾಯ್ತಾ ನಿಲ್ಲುವ ನಿಲ್ದಾಣವಾಗ್ಬಿಟ್ಟಿದೆ. ಬಸ್ ನಿಲ್ದಾಣದ ಅವ್ಯವಸ್ಥೆಯ ಆಗರ ಮಾತ್ರವಲ್ಲ, ಮೂಲಭೂತ ಸೌಕರ್ಯಗಳ ಕೊರತೆಗಳ ತಾಣವಾಗಿದೆ. ಮಧ್ಯಾಹ್ನ ಹನ್ನೆರಡಾದ್ರೆ ಸಾಕು, ಬಿರು ಬಿಸಿಲು ನೇರವಾಗಿ ಪ್ರಯಾಣಿಕರ ತಂಗುದಾಣಕ್ಕೆ ನುಗ್ತಿದ್ದು ಸಾರ್ವಜನಿಕರು ಕೂಡಲು ಮಾತ್ರವಲ್ಲ, ನಿಲ್ಲಲು ಅಸಾಧ್ಯವಾಗಿದೆ. ಪ್ರಯಾಣಕ್ಕಾಗಿ ಬಸ್ಗೆ ಕಾಯುವವರು ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಹತ್ತಿರದ ಮರಗಳ ಮೊರೆ ಹೋಗ್ತಿರೋದು ಸಾಮಾನ್ಯವಾಗಿದೆ. ಮಧ್ಯಾಹ್ನದ ಬಿರುಬಿಸಿಲಿನಲ್ಲಿ ಮತ್ತು ಮಳೆಗಾಲದಲ್ಲಿ ಮಳೆ ನೀರು ಒಳನುಗ್ತದೆ. ಇದರಿಂದ ತಂಗುದಾಣ ಇದ್ದೂ ಇಲ್ಲದಂತಾಗಿದೆ. ಬೇಸಿಗೆಯಲ್ಲಿ ಬಸ್ ನಿಲ್ದಾಣದಲ್ಲಿ ನೆರಳನ್ನ ಅರಸಿ ಅಲೆದಾಡಬೇಕಿದೆ ಹಾಗೂ ಮಳೆಗಾಲದಲ್ಲಿ ಮಳೆಯಿಂದ ರಕ್ಷಿಸಿಕೊಳ್ಳಲು ಪರದಾಡುವಂತಾಗಿದೆ. ಮಳೆಗಾಲದಲ್ಲಿ ಮಳೆ ನೀರು ತಂಗುದಾಣವನ್ನೆಲ್ಲ ಆಕ್ರಮಿಸ್ತಾ ಇದ್ದು ನಿಲ್ಲಲು ಕೂಡ ಗೇಣುದ್ದ ಜಾಗ ಇರೋದಿಲ್ಲ. ಎಲ್ಲ ಕಡೆ ಮಳೆ ನೀರು ಆವರಿಸಿರ್ತದೆ. ತಾಲೂಕು ಕೇಂದ್ರದ ಬಸ್ ನಿಲ್ದಾಣದ ದುರಸ್ತಿಯಾಗಿದೆ. ಇದು ತಾಲೂಕಿನ ಪ್ರತಿಷ್ಠೆಗೆ ಭಂಗ ಉಂಟಾಗಲಿದೆ ಅಂತ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶೌಚಾಲಯ ಅವ್ಯವಸ್ಥೆಯ ಆಗರವಾಗಿದ್ದು ನಿರ್ವಹಣೆ ತೀರಾ ಕಳಪೆಯಾಗಿದ್ದು ನೈರ್ಮಲ್ಯತೆ ಸಂಪೂರ್ಣ ಕಾಣೆಯಾಗಿರುವ ಕಾರಣ ಬಸ್ ನಿಲ್ದಾಣದ ಬಹುಪಾಲು ದುರ್ನಾತ ಬೀರ್ತಿದೆ. ಶೌಚಾಲಯದಲ್ಲಿ ಪುರುಷ ಸಿಬ್ಬಂದಿ ಹಾಗೂ ಓರ್ವ ಮಹಿಳಾ ಸಿಬ್ಬಂದಿ ನೇಮಿಸಬೇಕಿದೆ. ಬಸ್ ನಿಲ್ದಾಣದ ಅವ್ಯವಸ್ಥೆಗಳ ತಾಣವಾಗಿದ್ದು ಸಾಕಷ್ಟು ಬವಣೆಗಳ ತಾಣವಾಗಿದೆ. ಕೆಲ ಪುಡಾರಿಗಳು ತಮ್ಮ ಬೈಕನ್ನ ಅಸಂಬದ್ಧವಾಗಿ ಚಲಾಯಿಸಿ ಬಸ್ ನಿಲ್ದಾಣದಲ್ಲಿ ಆತಂಕ ಸೃಷ್ಟಿಸಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡ್ತಿದ್ದಾರೆಂಬ ದೂರಿದೆ. ಮದ್ಯ ವ್ಯಸನಿಗಳಿಗೆ, ಧೂಮಪಾನ ವ್ಯಸನಿಗಳಿಗೆ ಹಾಗೂ ಪುಡಾರಿಗಳಿಗೆ ಪೊಲೀಸರು ಬಿಸಿ ಮುಟ್ಟಿಸುವ ಧೈರ್ಯ ಮಾಡ್ತಾ ಇಲ್ಲ. ತಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ವರ್ತಿಸುತ್ತಿದ್ದಾರೆ. ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ಅಗತ್ಯ ಕ್ರಮ ಜರುಗಿಸಿ ನಿಯಂತ್ರಿಸಿ ಮುತುವರ್ಜಿ ತೋರಬೇಕಿದೆ ಅಂತ ಸಂಘಟನೆಗಳ ಪದಾಧಿಕಾರಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. V G Vrishabhendra, N K S T V four, Kudligi.
K S R T C bus stand ಅಂದರೆ ಯಾವ ಥರ ಇರ್ಬೇಕು ಹೆಡ್ ಕ್ವಾರ್ಟ್ರಲ್ಲಿ. ಹಾಂ, ಬಿಸಿಲು ಬಂತಂದರೆ
ಕೂಡಕ್ಕೆ ನಿಲ್ಲಕ್ಕಾಗಲ್ಲ.
ಮುಕ್ಕಾಲು ಭಾಗ ನಿಲ್ಲಕ್ಕೆ ನಿಲ್ಲಕ್ಕೆ ಜಾಗ ಇಲ್ಲ. ಮೇಲತ್ತುವಾಗಿ ಮತ್ತು ಮಳೆ ಏನಾದರೂ ಬಂತಂದರೆ ಒಂದು ಹೆಜ್ಜೆ ಒಂದು ಹೆಜ್ಜೆ ನಿಂದ್ರಕ್ಕೆ ಯಾರ ಕೈಲಿ ಆಗಲ್ಲ.
ನೀರು ಒಳಗೆ ಹ್ಞೂ
ಭಾಳ ಬಿಸಿಲು. ಭಾಳ ಮುಂದೆ ಏನೈತಲ್ಲ, ಇನ್ನೂ ಸ್ವಲ್ಪ ಮುಂದೆ ಸ್ಟಾಪ್ ಮಾಡಿ ಆಮೇಲೆ ಅದು ಪ್ಲ್ಯಾಟ್ಫಾರಮ್ ಹಾಕಿ ಮುಂದೆ ಜನ ಕುಂದ್ರೋ ವ್ಯವಸ್ಥೆ ಮಾಡಿ ಒಂದಾಯಿತು.
ಪ್ಲಾಟ್ಫಾರ್ಮ್ ಹಾಂ ಮಾಡಬೇಕು.
ಶೌಚಾಲಯ ಶೌಚಾಲಯ ಸ್ಮೆಲ್ಲು ಅಬ್ಬಬ್ಬಬ್ಬ, ಪ್ಯಾಸೆಂಜರ್ ಯಾರೇ ಬರಲಿ ಎಲ್ಲ ಮೂಗು ಮುಚ್ಕೊಂಡು ಮೂಗು ಮುಚ್ಕೊಂಡು ಬರ್ತಾರೆ.
ಹಾಂ
ಒಂದು ಒಂದು ಶೌಚಾಲಯ ಒಂದು ಯಾವುದಾದ್ರು ಒಂದು ರಿಸೆಸ್ ಮಾಡೋದಾಗಲಿ ಒಂದು ಅದು ರೂಮ್ಗಳು ನೋಡಿಬಿಟ್ರೆ ಸಾಕಾಗೈತೆ.
ಕ್ಲೀನೆಸ್ ಕ್ಲೀನೆಸ್
ಏನು ಕಡಿಮೆ ಆಗೈತೆ, ಯಾವುದು K S R T C ಡಿಪೋದು ಯಾವುದು ಏನಾಗೈತೆ, ಏನು ಭಾಳ ಅವ್ಯವಸ್ಥೆ ಆಗೋಗಿದೆ ನೋಡಿರಿ. ಎಮ್ ಎಲ್ ಎರ್ ಆಯ್ತು, ಎಂ ಪಿಗಳಾಯ್ತು, ಯಾರಿದ್ದಾರೆ?
ತಾಲೂಕು ಕಟ್ಕೊಡ್ರಿ.
ಹಾಂ, ತಾಲೂಕು ಹೆಡ್ ಕ್ವಾರ್ಟ್ರ್ ಇದೆ. ಜಮೀರ್ ಅಹಮದ್ ಖಾನ್ ಸಾರ್ ಅವರು ಬಳ್ಳಾರಿ ಉಸ್ತುವಾರಿ ಇದ್ದಂಗೆ ಇದ್ದಾರೆ, ವಿಜಯನಗರ ಉಸ್ತುವಾರಿ ಇದ್ದಂಗೆ ಇದ್ದಾರೆ. ಹಾಂ, ಅವರು ಒಳ್ಳೆ ಕಾಲೇಜಲ್ಲಿ ಭಾಳ ಮುಂದೆ ಇದ್ದಾರೆ ಅವರೆಲ್ಲ. ರಾಜಕೀಯ ಪರವಾಗಿ, ಈ ವರ್ಕಿನ ಪರವಾಗಿ, ಅದ್ರ ಬಗ್ಗೆ ಆಗಲಿ ಭಾಳ ಮುಂದುವತ್ತವಾಗಿ ಇದ್ದಾರೆ.
ವಹಿಸ್ಬೇಕು,
ಸಿದ್ದರಾಮಯ್ಯವ್ರು ಬಲಗೈ ಬಂಟ್ರವರು. ಅವರು ಒಂದು ಸತಿ ಇತ್ತ ಕಣ್ಣು ಹಾಕಿದರೆ ಇಂಥವು ಎಷ್ಟು ಮಾಡ್ಬೋದು, ಎಷ್ಟು ಬಿಡ್ಬೋದು, ಯಾಕೆ ಇತ್ತ ಕಣ್ಣು ಹಾಕಲ್ಲ? ಹಾಂ ಹಾಂ ವ್ಯವಸ್ಥೆ ಮಾಡ್ಬೋದು.
ವ್ಯವಸ್ಥೆ ಮಾಡಬೇಕು.
ಅದು ಅವ್ರು ಬಂದು ಹಿಂಗೆ ಹೋದ್ರೆ ಸಾಕು, ಎರಡು ತಿಂಗಳು ಒಂದು ತಿಂಗಳು ಒಳಗೆ ಒಳಗಡೆ ರೆಡಿ ಆಗ್ಬೋದು ಅಂತ ಮಿನಿಸ್ಟ್ರುಗಳು ಇದ್ದಾರೆ. ಹಂಗಿದ್ದಾಗೂ ನಮ್ಮದು ಅವ್ಯವಸ್ಥೆ ಇಲ್ಲಿ ಕೂಡ್ಲಿಗಿ ಹೆಡ್ ಕ್ವಾರ್ಟರ್ ಅಂತಂದರೆ ಅದು ಸ್ಟೇಷನ್ ಬಂದು ಡಿ ಎಸ್ ಪಿ. ಹಾಂ,
ಶಿಳ್ಳೆಕ್ಯಾತ ಜನಾಂಗದ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಾನು.
ಹೆಸರು
ನಾವು ಇದ್ರ ಮೂಲಕ ತಿಳಿಪಡಿಸೋದು ಏನಪ್ಪ ಅಂದರೆ, ನಮ್ಮೂರಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿ ಬಸ್ ಸ್ಟ್ಯಾಂಡ್ ಐತೆ. ಬಿಸಿಲು ಒಳಗೆ ಬೀಳುತ್ತೆ ಬೇಸಿಗೆ ಕಾಲದಲ್ಲಿ, ಮಳೆಗಾಲದಲ್ಲಿ ನೀರು ಒಳಗೆ ಹೋಗ್ತವೆ. ಅದಕ್ಕೆ ಒಂದು ಸ್ವಲ್ಪ ಇಂಬ ಇಲ್ಲ, ಅದಕ್ಕೆ ಜನ ಕುಂದ್ರಕ್ಕೂ ಇಂಬಿಲ್ಲ. ಈಗೀಗ ಹೆಣ್ಮಕ್ಳಿಗೆ ರಾತ್ರಿ ಹೊತ್ತಲ್ಲಿ ಉಳ್ಕೊಳಕ್ಕೆ ವ್ಯವಸ್ಥೆ ಇಲ್ಲ. ಬತ್ ಬಂದಿರ್ತಕ್ಕಂಥ ಹೆಣ್ಮಕ್ಳಿಗೆ ವಿಶ್ರಾಂತಿ ಕೋಣೆ ಇಲ್ಲ. ಅದು ಸ್ವಲ್ಪ ಐತೆ, ಅಲ್ಲಿ ಯಾರು ಹೋಗ್ತಾನೆ ಇಲ್ಲ.
ಚಿಕ್ಕದು
ಅದನ್ನು ತೆರೆದಿದ್ದು ನಾನು ಒಂದು ದಿವಸ ನೋಡಿಲ್ಲ. ಈ ಹೆಣ್ಮಕ್ಳಿಗೆ ವಿಶ್ರಾಂತಿಗಂತೂ ಬೇಕು. ನೆಕ್ಸ್ಟು ರಾತ್ರಿ ಹೊತ್ತು ಎಷ್ಟೋ ಜನ ಹೆಣ್ಮಕ್ಳು ಅಲ್ಲಿ ಕುಂತಿರ್ತಾರ, ಎಲ್ಲ ಒಂದೇ ಹತ್ರ ಆಗಿಬಿಟ್ಟಿರ್ತತೆ. ಜಾಗ ಇಲ್ಲ, ಹಿಂಬಿಲ್ಲ, ಅಲ್ಲಿ ಜಾಗ ಇಲ್ಲ. ಸ್ವಲ್ಪ ಮನಾರ ಜಾಗ ಐತೆ, ಆದರೆ ಬಸ್ ಸ್ಟ್ಯಾಂಡಿಗೆ ಇಲ್ಲ. ಕುಂದ್ರೋರಿಗೆ ಮಾಡೋರಿಗೆ ಇಲ್ಲಿ ವಿಶ್ರಾಂತಿ ಮಾಡೋರಿಗೆ ಜಾಗ ಇಲ್ಲ.
ವ್ಯವಸ್ಥೆ ಇಲ್ಲ,
ಆಮೇಲೆ ಹೆಣ್ಮಕ್ಳು ಈ ಕಡೆಯಿಂದ ಒಂದು ಸಂದ ಐತೆ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ, ಅಲ್ಲಿ ಬರ್ಬೇಕಾದ್ರೆ ಹೆಣ್ಮಕ್ಳು ಓಡಾಡಿದ್ರೆ ಗಂಡ್ಮಕ್ಳಿಗೆ ಮುಜುಗರ ಆಗ್ತತೆ, ಗಂಡ್ಮಕ್ಳು ಓಡಾಡಿದ್ರೆ ಹೆಣ್ಮಕ್ಳಿಗೆ ಮುಜುಗರ ಆಗ್ತತೆ. ಯಾಕಪ್ಪ ಆಗ್ತತಂದ್ರೆ ಹೆಣ್ಮಕ್ಳೇ ಆಗಲಿ ಗಂಡ್ಮಕ್ಳೇ ಆಗಲಿ ಅಲ್ಲೇ ರಿಸರ್ಚಿಗೆ ಹೋಗ್ತಾರೆ. ಯಾಕೆ ಹೋಗ್ತಾರಂತಂದ್ರೆ ಅಲ್ಲಿ ಹೆಣ್ಮಕ್ಳು ಸಿಬ್ಬಂದಿ ಇಲ್ಲ, ಆಮೇಲೆ ಶೌಚಾಲಯ ಇಲ್ಲ, ಶೌಚಾಲಯದಲ್ಲಿ ಹೆಣ್ಮಕ್ಳು ಸಿಬ್ಬಂದಿ ಇಲ್ಲ.
ಶೌಚಾಲಯ ಸಿಬ್ಬಂದಿ
ಹಂಗಾಗಿ ಹೆಣ್ಮಕ್ಳು ಇಲ್ಲೇ ಹೊರಗಡೆ ಹೋಗ್ತಾರೆ. ಅಲ್ಲಿ ಒಂದು ಸ್ವಲ್ಪ ಪಬ್ಲಿಕ್ಕು ಇಲ್ಲ, ಅದು ಶೌಚಾಲಯ ಹಿಂದ್ಗಡೆ ಐತೆ, ಗೊ ಜಲ್ದಿ ಗೊತ್ತಾಗಲ್ಲ, ಸಿಸ್ಟಮ್ ಇಲ್ಲ.
ಸಿಸ್ಟಮ್ ಇಲ್ಲ,
ಮಹಿಳೆಯರಿಗೆ ಇಲ್ಲ ಐತೆ ಶೌಚಾಲಯ ಅನ್ನೋದು ಗೊತ್ತಾಗಲ್ಲ, ಅಲ್ಲೇ ದಾರಿಯಲ್ಲೇ ಹೋಗ್ಬಿಡ್ತಾರೆ. ಮತ್ತು ಗಂಡು ಮಕ್ಳಿಗೆ ತಿರ್ಗಾಡಕ ಅಲ್ಲಿ ಮುಜುಗರ ಆಗ್ತದೆ. ಅದೇ ರೀತಿ ಗಂಡು ಮಕ್ಳು ಕೂಡ ನಾವು ಅಲ್ಲೇ ತಿರ್ಗಾಡ್ತಿರ್ತೀವಿ ಡೈಲಿ, ಗಂಡು ಮಕ್ಕಳು ಕೂಡ ಅಲ್ಲೇ ನಿಂತು ಮಾಡ್ತಿರ್ತಾರೆ, ಹೆಣ್ಮಕ್ಳು ಓಡಾಡಕ್ಕೆ ಮುಜುಗರ ಆಗ್ತತೆ.
ಹೊರಗಡೆ
ದಯವಿಟ್ಟು ಇದನ್ನ ಒಂದು ಸ್ವಲ್ಪ ಸರಿಪಡಿಸಿ. ಮತ್ತು ಆಮೇಲೆ ಎಲ್ಲ ಊರಾಗ ಈ ಬೈಕುಗಳೆಲ್ಲ ಒಂದು ಸೈಡಿಗೆ ನಿಂತಿರ್ತಾವೆ ಬಸ್ ಸ್ಟ್ಯಾಂಡಾಗ. ನಮ್ಮೂರು ಬಸ್ ಸ್ಟ್ಯಾಂಡ್ ಏನು ಕಡಿಮೆ ಇಲ್ಲ, ದೊಡ್ಡ ಜಾಗ ಐತೆ. ಆದರೆ ಬೈಕುಗಳು ಮತ್ತು ಆಟೋಗಳು ಸೀದಾ ಬಸ್ ಸ್ಟ್ಯಾಂಡ್ ಒಳಗೆ ಬಂದ್ಬಿಡ್ತಾವೆ. ಅವಕ್ಕೊಂದು ನಿಲ್ದಾಣ ಅನ್ನೋದು ಇಲ್ಲೇ ಇಲ್ಲ ನಮ್ಮೂರಾಗ, ನಮ್ಮ ಕೂಡ್ಲಿಗೆ.
ಶಿಸ್ತು
ಅದಕ್ಕೊಂದು ಶಿಸ್ತುಬದ್ಧವಾಗಿ ನಿಂದ್ರಸಕ್ಕೊಂದು ವ್ಯವಸ್ಥೆ ಮಾಡ್ಬೇಕು.
ವ್ಯವಸ್ಥೆ ಮಾಡಬೇಕು,
ಆಮೇಲೆ ಕಾಲೇಜ್ ಹುಡುಗರು ಬರ್ತಾರೆ ಅಲ್ಲಿ, ಕಾಲೇಜ್ ಹುಡುಗರು ಪೂರ್ತಿ ಎಷ್ಟು ಜನ ಇರ್ತಾರಂದ್ರೆ ಫುಲ್ ರಶ್ ಇರ್ತತೆ, ರಶ್ ಇರ್ತತೆ. ಅಲ್ಲಿ ಫೋರ್ ಟ್ವೆಂಟಿ ಹುಡುಗರು ಜಾಸ್ತಿ ಇರ್ತಾರೆ, ಫೋರ್ ಟ್ವೆಂಟಿ ಹುಡುಗರು ಜಾಸ್ತಿ ಇರ್ತಾರೆ. ಅಲ್ಲಿ ಹೆಣ್ಣು ಹುಡುಗರಿಗೆ ಒಂದು ವ್ಯವಸ್ಥೆ ಇಲ್ಲ, ಒಂದು ಬಂದೋಬಸ್ತ್ ಇಲ್ಲ, ಒಬ್ಬರು ಲೇಡೀಸ್ ಪೊಲೀಸು ಅವರು ಇಲ್ಲ ಅಲ್ಲಿ.
ಸುರಕ್ಷತೆ ಸುರಕ್ಷತೆ ಇಲ್ಲ, ಹೆಂಗಸರು
ಒಂದು ಇವ್ರಿಗೆ ಬಂದೋಬಸ್ತ್ ಮಾಡಕ್ಕೆ ಇವ್ರು ಏನೇ ಚೇಷ್ಟೆಗಳು ಮಾಡಿದ್ರು ಕೂಡ ಅವರಿಗೆ ಬೆದರ್ಸಕ ಹೇಳಕ ಒಂದು ಯಾರೂ ಒಂದು ಪೊಲೀಸು
ವ್ಯವಸ್ಥೆ ಮಾಡಬೇಕು,
ನೇಮಿಸ್ಬೇಕು.
ಮಹಿಳೆ ಒಬ್ರು ಇದ್ದರೆ ಅಲ್ಲಿ ಒಂದು ವ್ಯವಸ್ಥಿತವಾಗಿ ಇರ್ತತಂತ ಅಂದ್ಕೊಂಡಿದ್ದೀನಿ ಸರ್ ನಾನು. ಮತ್ತು ಅದು ಇರಬೇಕು, ಯಾಕಂದರೆ ಅಲ್ಲಿ ತುಂಬಾ ನಾವು ನೋಡ್ತಾ ಇರ್ತೀವಿ, ಹೋಗ್ತಾ ಬರ್ತಾ ನಾವು ಒಂದ್ಸಲ ಯೋಚನೆ ಮಾಡ್ತಿರ್ತೀವಿ, ನಮ್ಮ ಮಕ್ಳು ಕೂಡ ಕಾಲೇಜಿಗೆ ಕಳಿಸ್ತೀವಲ್ಲಪ್ಪ ಏನಪ್ಪ ಇದು ಅನ್ನಂಗೆ ಆಗ್ತಿರ್ತತಿ.
ಹೌದು.
ಇವೆಲ್ಲ ನಾವು ಮಾತಾಡೋ ಮಾತಲ್ಲ, ಆದರೂ ಯಾಕೆ ಹೇಳ್ತಾ ಇದೀವಿ ಅಂದರೆ ನಾವು ಜನಜಾಗೃತಿಗೋಸ್ಕರ ಈ ಮಾತು ಹೇಳಲೇಬೇಕಾಗ್ತತ್ತ ಹೇಳಲೇಬೇಕಾಗ್ತತ್ತ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹೇಗಾಗುತ್ತೆ?
ಇದಕ್ಕೊಂದು ಲೇಡೀಸ್ ಪೊಲೀಸರು ಇದ್ರೆ ಚೆನ್ನಾಗ.
ನೇಮಿಸ್ ಚೆನ್ನಾಗಿ
ಆಮೇಲೆ ಗೈ ಸ್ಟೈಲ್ ಮಾಡ್ಕೊಂಡು ಬೈಕ್ ತಂದು ಬಸ್ ಸ್ಟ್ಯಾಂಡಾಗ ಬಸ್ ಹೋಗ್ತಾ ಬರ್ತಾ ಇರ್ತಾವು, ಹಂಗೆ ಬೈಕಿನ ಮೇಲೆ ನಿಂತ್ಕೊಂಡು ಬಿಟ್ಟಿರ್ತಾರ.
ಎಲ್ಲ ಬೇರೆ
ಎಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ನಿಂತಿರ್ತಾರ, ಬಸ್ಗಳು ಬರೋ ಜಾಗದಾಗೆ ಹೋಗೋ ಜಾಗದಾಗೆ ನಿಂತಿರ್ತಾರ ಸ್ಟೈಲ್ ಮಾಡ್ಕೊಂಡು. ಇದನ್ನ ಹೇಳಕ್ಕ ಖಂಡಿಸಕ್ಕ ಯಾರೂ ಇರೋದಿಲ್ಲ ಅಲ್ಲಿ.
ವ್ಯವಸ್ಥೆ ಮಾಡಿ.
ಇಂಥ ಒಂದು ವ್ಯವಸ್ಥೆ ಐತೆ, ಇದಕ್ಕೊಂದು ಒಳ್ಳೆ ವ್ಯವಸ್ಥೆ ಆಗ್ಬೇಕು ಸರ್. ಅಲ್ಲಿ
ಸಿಗರೇಟ್
ಬೀಡಿ ಸೇದ್ತಾರ, ಅಲ್ಲಿ ಸಿಗರೇಟ್ ಸೇದ್ತಾರ, ಮತ್ತೆ ಏನು ಏನೆಲ್ಲ ಚೇಷ್ಟೆಗಳು ಮಾಡ್ತಾರ.
ಸಿಗರೇಟ್
ಅವರಿಗೆ ಹೇಳೋರು ಹದ್ದುಬಸ್ತು ಮಾಡೋರು ಅಲ್ಲಿ ಯಾರೂ ಇರೋದಿಲ್ಲ.
ವ್ಯವಸ್ಥೆ
ಇವೆಲ್ಲ ಒಂದು ವ್ಯವಸ್ಥೆ ಆಗ್ಬೇಕು ಸರ್. ಅಲ್ಲಿ ಒಂದು ವ್ಯವಸ್ಥೆ ಮಾಡಿದರೆ ಒಳ್ಳೆಯದು. ಮಕ್ಕಳಿಗೆ ಮುಂದೆ ಜಾಗೃತಿ ಹೇಳ್ಕೊ ಹೇಳೋರು, ಒಂದು ಸ್ವಲ್ಪ ಬೆದರಿಕೆ ಹಾಕೋರು ಒಬ್ರು ಪೊಲೀಸರಿದ್ರೆ ಒಳ್ಳೆಯದು ಅಂತ ಅನಿಸ್ತದೆ ಸರ್.
ಮೂಡಿಸ್ಬೋದು. ಮಹಿಳಾ ಪೊಲೀಸ್ ನೇಮಿಸ್ಬೇಕು.